ಸ್ನೇಹಿತರೆ, ಇವತ್ತು ನಾನು ಒಂದು ಗಂಭೀರವಾದ ವಿಚಾರವನ್ನ ಪ್ರಸ್ತುತಪಡಿಸ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ರಾಘವೇಂದ್ರ ಅಂತ, ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ರಾಜ್ಯಾಧ್ಯಕ್ಷನ ಕೆಲಸ ಮಾಡ್ತೀನಿ. ಇಲ್ಲಿ ರೀಸೆಂಟ್ ಆಗಿ ಇದ್ದಂತಹ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಸಸ್ಪೆಂಡ್ ಆದ್ರು. ಯಾಕೆ? ಒಂದು ಭದ್ರತಾ ವೈಫಲ್ಯದಿಂದ. ಸೊ ಇದೇ ಒಂದು ಭದ್ರತಾ ವೈಫಲ್ಯವನ್ನ ಇತ್ತೀಚೆಗೆ ಪ್ರಧಾನಮಂತ್ರಿಯವರು ನಮ್ಮ ಕರ್ನಾಟಕಕ್ಕೆ ವಿಸಿಟ್ ಮಾಡಿದ್ದಾಗ ಪ್ರೋಟೋಕಾಲ್ ಇತ್ತು. ಆ ಪ್ರೋಟೋಕಾಲ್ ಸಂದರ್ಭದಲ್ಲಿ ಈಗಿನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಹುಟ್ಟುಹಬ್ಬವನ್ನ ಆಚರಿಸ್ಕೊಂಡ್ರು. ಸೊ ಹುಟ್ಟುಹಬ್ಬದಲ್ಲಿ ವಿಶೇಷ ಏನು ಅಂತಂದ್ರೆ, ರೋಡಲ್ಲಿ ಟೇಬಲ್ ಹಾಕೊಂಡು ರಸ್ತೆಯಲ್ಲೇನೆ ಎ ಸಿ ಪಿ ರೀನಾ ಸುವರ್ಣ ಅವರು ಆ ಒಂದು ಜವಾಬ್ದಾರಿಯನ್ನ ತಗೊಂಡು ಫಂಕ್ಷನ್ ನ ಮಾಡಿದ್ರು. ಸಿ ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಯಾವುದೇ ಒಂದು ಸೆಲೆಬ್ರೇಷನ್ ಮೂರರಿಂದ ನಾಲ್ಕು ಜನ ಇದ್ದಾರೆ ಅಂತಂದ್ರೆ ಒಂದು ಫಂಕ್ಷನ್ ಮಾಡಿ ಒಬ್ಬರು ಖುಷಿ ಪಡಿಸ್ಬೇಡಿ ಅಂತ ನಾವ್ ಹೇಳ್ತಿಲ್ಲ. ಅವ್ರ ಬಾಸು ಅಥವಾ ಅವ್ರ ಕಮಿಷನ್ನ ಖುಷಿ ಪಡಿಸ್ಬೇಕಾಗಿತ್ತು, ಖುಷಿ ಪಡಿಸ್ತೀರಿ. ಆದ್ರೆ ಅದಕ್ಕೆ ಒಂದು ಫಂಕ್ಷನ್ ಮಾಡ್ಬೇಕಾಗತ್ತೆ, ಅದಕ್ಕೆ ಒಂದು ಔತಣ ಕೂಟ ಕೊಡ್ಬೇಕಾಗತ್ತೆ. ಹಿಂಗೆ ನಡು ರಸ್ತೆಯಲ್ಲಿ ನಾವು ಏನನ್ನ ಹೇಳಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ? ಇದರಲ್ಲಿ ರೌಡಿಗಳು ಏನ್ ಕಲಿತಾರೆ, ಇರುವಂತಹ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತಹವ್ರು ಏನ್ ಕಲಿತಾರೆ? ಈಗ ಪ್ರತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ಗಳು ಇನ್ ಮೇಲೆ ಹುಟ್ಟು ಹಬ್ಬವನ್ನ ಆಚರಿಸ್ಕೊಂಡ್ರೆ ಕ್ರಮ ಜರುಗಿಸೋದಕ್ಕೆ ನಮಗೆ ನೈತಿಕತೆ ಇರುತ್ತಾ? ಮೊನ್ನೆ ಕಮಿಷನರ್ಗೆ ಈ ನೈತಿಕತೆ ಇರುತ್ತಾ? ಸೊ ಲಾಸ್ಟ್ ಟೈಮು ಅಂಬರೀಶ್ ಅನ್ನೋ ಒಬ್ಬ ಇನ್ಸ್ಪೆಕ್ಟ್ರು ಭೈರತಿ ಅವರ ಮನೆ ಫಂಕ್ಷನ್ಗೆ ಬರ್ಡೇಗೆ ಅಂತ ಹೋದಾಗ ಅವನ್ನ ಸಸ್ಪೆಂಡ್ ಮಾಡಲಾಯ್ತು. ಯಾಕೆ? ಡೆರ್ಲಿಕ್ಷನ್ ಆಫ್ ಡಿಲೇ ಹಾಗೂ ನಾವು ಏನನ್ನ ಪ್ರೊಜೆಕ್ಟ್ ಮಾಡಕ್ ಟ್ರೈ ಮಾಡ್ತಾ ಇದ್ದೀವಿ ಅಂತ. ಸೊ ಅದೇ ಪರಿಸ್ಥಿತಿ ಇವತ್ತು ಮಾನ್ಯ ಕಮಿಷನರ್ ಹತ್ರ ಇದೆ, ಅವರ ಜವಾಬ್ದಾರಿಯಲ್ಲಿದೆ. ಇವರು ಬೆಂಗಳೂರು ಸಿಟಿಯ ಇಂಟೆಲಿಜೆಂಟ್ ಕ್ಯಾಪ್ಟನ್, ಅವರೇ head of intelligence. So intelligence ಅಲ್ಲಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಇಲ್ಲಿ ಬಂದಿದ್ದಾರೆ ಅಂದ್ರೆ ಒಂದು ನ್ಯಾಷನಲ್ ಸೆಕ್ಯೂರಿಟಿ ಕನ್ಸರ್ನ್. ಅವರು ಇಲ್ಲಿ ಫ್ಲೈಟ್ ಹತ್ತಿ ಡೆಲ್ಲಿಗೆ ಹೋಗಿ, ಅಂದ್ರೆ ಇಲ್ಲಿ ಫ್ಲೈಟ್ ಹತ್ತೋವರೆಗೂ ನಮ್ಮ ರೆಸ್ಪಾನ್ಸಿಬಿಲಿಟಿಯಲ್ಲಿ ಬರುತ್ತೆ. ಆದ್ರೆ ಇವತ್ತು ಆ ರೆಸ್ಪಾನ್ಸಿಬಿಲಿಟಿಯನ್ನ ಗಾಳಿಗೆ ತೂರಲಾಗಿದೆ. ಇದು ನಮ್ಮ ನೇರವಾದ ಅಲಿಗೇಷನ್. ಸೊ ಪೊಲೀಸ್ ಕಮಿಷನರು ಹಾಗೂ ಪೊಲೀಸ್ ಕಮಿಷನರು ಹಾಗೂ ಎ ಸಿ ಪಿ ರೀನಾ ಸುವರ್ಣ ಅವರು ಮಾಡಿರುವಂತಹ ಕೆಲಸ ಅಪರಾಧ. ಇದನ್ನ ಅವರಿಲ್ಲ ಅಂತ ಹೇಳೋದಾದ್ರೆ ಕೆಲವು ಮಲ ಮೂಲಗಳ ಪ್ರಕಾರ ನಮ್ಗೆ ಹೇಳ್ತಿರೋದು, ಸರ್ ಪ್ರೈಮ್ ಮಿನಿಸ್ಟರು ಇಲ್ಲಿಂದ ಹೋದ್ಮೇಲೆ ಸೆಲೆಬ್ರೇಷನ್ ಮಾಡಿದ್ರು ಅಂತ. ನನಗೆ ಸುಮಾರು ಮಾಧ್ಯಮ ಮಿತ್ರರು ಹೇಳಿದ್ರು, ಸರ್ ಇಲ್ಲ ಅದು ತುಂಬಾ ಚಿಕ್ಕ ವಿಷಯ, ಬಿಟ್ಟು ಹೋದಾದ್ಮೇಲೆ ಮಾಡಿದ್ರು ಅಂತ. ನನ್ನ ಪ್ರಶ್ನೆ ಇಷ್ಟೇ, ಬಿಟ್ಟು ಹೋದಾದ್ಮೇಲೆ ಮಾಡಿದ್ರೆ ಯಾರು ಇದನ್ನ ನನಗೆ ಕನ್ಫರ್ಮ್ ಮಾಡೋದು? ಇವರು ಪ್ರೈಮ್ ಮಿನಿಸ್ಟರು ಕರ್ನಾಟಕವನ್ನ ಬಿಟ್ಟಾದ್ಮೇಲೆ ಸೆಲೆಬ್ರೇಟ್ ಮಾಡಿದೀರಿ ಅಂತ ಯಾರಾದ್ರೂ ಒಬ್ರು ನನಗೆ ಕನ್ಫರ್ಮೇಶನ್ ಕೊಡಬೇಕು, ಅದು ರೈಟಿಂಗ್ ಅಲ್ಲಿ ಕೊಡಬೇಕು. ಸೊ ಇಲ್ಲಿ ಯಾರು ಇಲ್ಲ. ಒಂದ್ ಪಕ್ಷ ರೈಟಿಂಗ್ ಅಲ್ಲಿ ಕೊಟ್ರೆ ನಾವು ಸೆಲೆಬ್ರೇಷನ್ ಮಾಡಿದ್ ನಿಜ ಅನ್ನೋದಿದೆ. ಸೊ ನಮ್ಮ ಹತ್ರ ಇವತ್ತು ಫೋಟೋ ಆಧಾರಗಳಿದ್ದಾವೆ, ನಾನು ಫೋಟೋ ಕಾಪಿಗಳನ್ನು ನಿಮ್ಗೆ ಹಂಚ್ತೀನಿ.
ಇದು ಬಿಟ್ಟು ಆ, ಹಾ ಅವ್ರು ಬರ್ಡೇ ಸೆಲೆಬ್ರೇಟ್ ಮಾಡಿರೋ ಫೋಟೋವನ್ನ ಕೊಟ್ಟಿದ್ವಿ.
ಫೋಟೋ
ಇದು ಇದು ಬಿಟ್ಟು ನಾನು ಆರ್ಟಿಕಲ್ ಅಲ್ಲಿ ಲೀಗಲ್ ಡಿರ್ಲಿಕ್ಷನ್ಸ್ ಗಳು ಏನೇನಿದಾವೆ, ಯಾವ್ಯಾವ ಸೆಕ್ಷನ್ ಅಂಡರ್ ಅಲ್ಲಿ ಬರುತ್ತೆ ಅನ್ನೋದನ್ನ ನಾನು ಮೆನ್ಷನ್ ಮಾಡಿದ್ದೀನಿ. ಅತಿ ಇಂಪಾರ್ಟೆಂಟ್ ಅಲ್ಲಿ ಅಲ್ಲಿ ಸೆಲೆಬ್ರೇಟ್ ಮಾಡಿರುವಂತಹ ಎಲ್ಲಾ ಪೊಲೀಸ್ ಅಫಿಷಿಯಲ್ಸ್ ಸಮವಸ್ತ್ರದಲ್ಲಿ ಇದ್ದಾರೆ. ಸೊ ಹಾಗಾಗಿ ಸಮವಸ್ತ್ರವನ್ನ ಧರಿಸಿ ಇವ್ರು ಮಾಡಿರೋದು ಅಕ್ಷಮ್ಯ ಅಪರಾಧ. ಅದಕ್ಕೆ ಒಂದು ಗೌರವ ಅಂತ ಇದೆ, ಆ ಗೌರವವನ್ನ ಇವ್ರು ಕೊಡಬೇಕಾಗಿತ್ತು. ಹಾಗೂ ಇವರು senior most I P S officer, ಇಂಥವರು ಈ ರೀತಿ ನಿದರ್ಶನ ಕೊಡೋದು ತಪ್ಪು. ಇದ್ರ ಜೊತೆಯಲ್ಲಿ ವೆರಿ ವೆರಿ ಇಂಪಾರ್ಟೆಂಟು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಬಂದಿರುವಂತಹ ಪ್ರೈಮ್ ಮಿನಿಸ್ಟರು ಬಿಜೆಪಿ ಪಕ್ಷಕ್ಕೆ ಸೇರೋದರು, ಇದರಿಂದ ಗಲಭೆಗಳಾಗುವಂತಹ ಸಾಧ್ಯತೆ ಇತ್ತು ಇರ್ಬೋದಾಗಿತ್ತು. ಒಂದು ಪಕ್ಷ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ದೇಶ ನಮ್ಮ ಬೆಂಗಳೂರು ಹತ್ರ ನೋಡೋದು. ಈಗ ಆಲ್ರೆಡಿ ಸ್ಟ್ಯಾಂಪೇಡ್ ಅಲ್ಲಿ ಸತ್ತಂತವ್ರಿಗೆ ಜನಗಳು ನಕ್ಕಿದ್ದಾರೆ. ಏನಪ್ಪ ಒಂದು ಕಾರ್ಯಕ್ರಮವನ್ನ ನೀವು ಆಯೋಜಿಸಕ್ಕಾಗಲ್ಲ ಅಂತ ಹೇಳಿ ನಕ್ಕಿ ಒಬ್ಬ I P S ಆಫೀಸರ್ನ ಸಸ್ಪೆಂಡ್ ಮಾಡಿರುವಂತಹ ನಿದರ್ಶನ ನಮ್ಮ ಕಣ್ಮುಂದೆ ಇದೆ. ಮತ್ತೆ ಈಗ ತಾನೇ ಬಂದಿರುವಂತಹ I P S officer ಮತ್ತೆ ಇದನ್ನೇ ಮಾಡಿದ್ರೆ ನಾವು ಏನ್ ಮೆಸೇಜ್ ಅನ್ನ ಕೊಡಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ? ಸೊ ಹಾಗಾಗಿ ಇದ್ರ ಮೇಲೆ ಕ್ರಮ ಆಗ್ಬೇಕು. ಆ ಕ್ರಮ ಆಗಿಲ್ಲ ಅಂತಂದ್ರೆ ಮುಂದಿನ ಹಂತದ ಹೋರಾಟವನ್ನ ನಾನು ಹಮ್ಮಿಕೊಳ್ತಾ ಇದ್ದೀನಿ. ಇದನ್ನ ನೆಕ್ಸ್ಟ್ ಲೆವೆಲ್ ಎಸ್ಕಲೇಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಸರ್ಕಾರದಲ್ಲಿರುವಂತಹ ಇವತ್ತು ಸೆಷನ್ ನಡೀತಿದೆ, ಯಾಕೆ ಸರ್ಕಾರ ಇದನ್ನು ಕ್ವಶನ್ ಮಾಡ್ತಿಲ್ಲ ಅಂತ ಗೊತ್ತಿಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಇದು ಕಳಂಕ, ಸರ್ಕಾರಕ್ಕೆ ಒಂದು ದೊಡ್ಡ ಕಳಂಕವಾಗಿರೋದು. ಲೈಫ್ ಟೈಮ್, ಈಗ ಎಕ್ಸಾಂಪಲ್ ರಾಜೀವ್ ಗಾಂಧಿ ಅಸೋಸಿಯೇಷನ್ ಅಸಾಸಿನೇಷನ್ ಏನಾಯಿತು, ಅದು ಫಾರ್ ಎವರ್ ಲೈಫ್ ಟೈಮ್ ಅಲ್ಲಿ ತಮಿಳುನಾಡಲ್ಲಿ ಆಯ್ತಪ್ಪ ಅನ್ನೋ ಒಂದು ತಲೆಯಲ್ಲಿ ಬಂದಿದೆ. ಅಂತಹ ಒಂದು ಪರಿಸ್ಥಿತಿಯನ್ನ ನಮ್ಮ ಕರ್ನಾಟಕ ರಾಜ್ಯ ಅನುಭವಿಸಬಾರದು.
ಸರ್, ಅಲ್ಲ,
ಹಾಗೂ ಡಿರ್ಲಿಕ್ಷನ್ ಎಲ್ಲಾದ್ರೂ ಯಾರಾದ್ರೂ ಒಬ್ರು ವಾಯ್ಸ್ ಮಾಡಬೇಕು, ಅದನ್ನ ಪ್ರಶ್ನೆ ಮಾಡಬೇಕು ಅಂತ ಹೇಳಿ ನಾನಿವತ್ತು ಪ್ರೆಸ್ ಮೀಟ್ ಅನ್ನ ಕರೆದಿರೋದು. ಸೊ ಹಾಗಾಗಿ ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ನಾವು ಅದಕ್ಕೆ.
ಸರ್, ಈಗ ರೀನಾ ಸುವರ್ಣ ಇವರು ಎ ಸಿ ಪಿನ?
ಹೌದು.
ಯಾವ
ವೈಟ್ ಫೀಲ್ಡ್.
White field.
ಹೌದು.
ಇವರು ಅಲ್ಲಿ ಅಂದ್ರೆ ಪ್ರೈಮ್ ಮಿನಿಸ್ಟರ್ ಬಂದ ಬಂದು ಹೋಗುವಾಗ ತಮ್ಮ ಬರ್ತ್ಡೇನ ಆಚರಣೆ ಮಾಡ್ತಾರೆ.
ಸಿ ಬಂದ್ ಹೋದ್ರ ಹೋಗಿಲ್ವಾ ಅದು ನನಗೆ ಗೊತ್ತಿಲ್ಲ. ಬಟ್ ಪ್ರೋಟೋಕಾಲ್ದು ಟ್ಯಾಗು ಕಮಿಷನರ್ ಕತ್ತಲಿದೆ, ಪ್ರೋಟೋಕಾಲ್ ಟ್ಯಾಗು ಪ್ರತಿಯೊಬ್ಬ ಅಧಿಕಾರಿಗಳ ಕತ್ತಲಿದೆ. ಸೊ ಹಾಗಾಗಿ ನಾನ್ ಕನ್ಸಿಡರ್ ಮಾಡೋದು ಪ್ರೋಟೋಕಾಲ್ ಸಮಯದಲ್ಲಿ ಸೆಲೆಬ್ರೇಷನ್ ಮಾಡವ್ರೆ ಅಂತ. ಇಲ್ಲ ಅಂತ ಅಂದ್ರೆ ಅವರು ನನಗೆ ರೈಟಿಂಗ್ ಅಲ್ಲಿ ಕೊಡ್ಬೇಕಾಗುತ್ತೆ, ಇಲ್ಲ ಸರ್, ಪ್ರೈಮ್ ಮಿನಿಸ್ಟರ್ ಹೋದಾದ್ಮೇಲೆ ನಾವು ಮಾಡಿದ್ರು ಅಂತ.
ಅಲ್ಲಲ್ಲ, ನೀವು ಅಲ್ಲ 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 ಸರ್, ನೀವು ಈಗ ಕನ್ಫರ್ಮ್ ಇಂದ how to you press meet ಹೇಗೆ ಮಾಡ್ತೀರಾ?
ಯಾರು ಕನ್ಫರ್ಮ್ ಇಲ್ಲ ಅಂತ?
ಅಲ್ಲ, ಸಮಯದ ನಿಖರತೆ ಎಲ್ಲಿದೆ?
ಅಂದ್ರೆ ನೀವು ಅವ್ರು ಹಾಕೊಂಡಿದ್ರು ನಿಖರತೆನೇ ಇಲ್ಲದೆ
ಓಕೆ,
ಅಲ್ಲ ಅಲ್ಲ, ಅವರು ನಿಮ್ಗೆ ಕೊಡಬೇಕಾಗಿಲ್ಲ.
how to you press meet ಹೇಗೆ ಮಾಡ್ತೀರಾ?
ನೀವು ಸಾರ್ವಜನಿಕರು ಒಂದು ಮಾಹಿತಿನ ಕೇಳ್ಬೋದಲ್ಲ.
ಹಾ. ಅಲ್ಲ, ನಿಮ್ಮ ಹತ್ರ ಆಧಾರ ಇದೆಯಾ?
ನಾನು ಒಂದು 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 ನಿಧಾನಕ್ಕೆ ಒಬ್ಬೊಬ್ಬರೇ ಕೇಳಿದ್ರೆ
ಆ ಥರ ಆ- ಯಾವುದೇ ಮಾಡ್ಬೇಕಂದ್ರೆ
ಆಯ್ತಾಯ್ತು
ನಾನು ಇನ್ನೂ ಒಂದು ಅರ್ಧ ಗಂಟೆ ಮಾತಾಡ್ತೀನಿ, ಆ ಅಭಿಪ್ರಾಯ ಏನು
ಓಕೆ
ಆಯ್ತು.
ತೊಂದರೆ ಇಲ್ಲ. ನಿ ಸಮಯದ ನಿಖರತೆನ ನಾವು ಇಲ್ಲಿ ಸಮಯದ ನಿಖರತೆಯನ್ನ ಪ್ರಶ್ನೆ ಮಾಡ್ತೀವಿ. ನಾವು ಮಾಡ್ತಾ ಇರೋದು ಡಿರ್ಲಿಕ್ಷನ್ ಆಫ್ ಡ್ಯೂಟಿ. ನೀವು ಸಮವಸ್ತ್ರ ಧರಿಸಿಕೊಂಡು ಬೀದಿಯಲ್ಲಿ ನಿಂತು ಟೇಬಲ್ ಹಾಕಿ ಕೇಕ್ ಕಟ್ ಮಾಡಿರೋದು, ಫ್ಲವರ್ ಬೊಕೆಗಳನ್ನ ರಿಸೀವ್ ಮಾಡ್ಕೊಂಡಿರೋದ್ರ ಬಗ್ಗೆ ಅಷ್ಟೇ ನಮಗೆ ಪ್ರಶ್ನೆ. ಅದು ಪ್ರೀ ಆರ್ ಪೋಸ್ಟ್ ಮ್ಯಾಟರ್ ಆಗಲ್ಲ. ಅದು ಪೋಸ್ಟ್ ಇಲ್ಲ, ಒಂದು ನಿಮಿಷ, ಪೋಸ್ಟ್ ಆಗಿದ್ರೂ ಸಮಸ್ಯೆನೆ, ಪ್ರೀ ಆಗಿದ್ರು ಸಮಸ್ಯೆನೆ.
ಅಲ್ಲ, ಆದ್ರೆ ನೀವು ಇವಾಗ ಉಲ್ಲೇಖ ಮಾಡಿದ್ದೇನು ಅಂದ್ರೆ, ಪ್ರೈಮ್ ಮಿನಿಸ್ಟರ್ ಬಂದಂತ ಸಮಯದಲ್ಲಿ ಸುರಕ್ಷತೆಗೆ ಆದ್ಯತೆ ಕೊಡಬೇಕು ಒಬ್ಬ ಪೊಲೀಸ್ ಅಧಿಕಾರಿ. ಆದ್ರೆ ಆ ಸಮಯದಲ್ಲಿ ಅವ್ರು ಇದನ್ನ ಮಾಡ್ಕೊಂಡಿದ್ದಾರೆ ಅಂತ ತಾವು ಹೇಳ್ತಾ
Correct correct
ಸರಿ ಅಲ್ಲ
ಇದ್ದೀರಾ.
correct correct
ಮತ್ತೊಂದೇನಂದ್ರೆ ನೀವು ನೀವು ನಮ್ಗೆ ಅಂದ್ರೆ ಕನ್ಫರ್ಮ್ ಮಾಡಿ ಅಂತ ಹೇಳ್ತೀವಿ.
Please please please.
ಯಾಕಂದ್ರೆ ಅವ್ರು Uniform ಹಾಕಿದ್ದು ಅಥವಾ ಸಮವಸ್ತ್ರ
ಇಲ್ಲ ಇಲ್ಲ, ಅದು ಅದನ್ನ ಫೋಟೋಸ್ ನಾನೇ ಕೊಡ್ತೀನಿ.
ಅಲ್ಲಲ್ಲ, ಫೋಟೋ ಸರಿ
ಅಲ್ಲಲ್ಲ, ನೀವು ಅದನ್ನ ಕೇಳಿದ್ದು ಕೇಳಿದ್ದು ಅದು ಅದು ಸರಿಯಾಗಿ ನಮ್ಮ ಮಾಹಿತಿ
ಇಲ್ಲ ಇಲ್ಲ, ಇದು ಯಾಕೆ ಆ ಪಾಯಿಂಟ್ ಯಾಕೆ ಹೇಳಿದೆ ಅಂದ್ರೆ, ಕೆಲವು ಬಂಡವಾದಗಳನ್ನ ಕೇಳ್ಪಟ್ಟೆ ಕಳೆದ ಮೂರು ದಿನದಿಂದ. ಇಲ್ಲ ಇಲ್ಲ, ಅದು ಪೋಸ್ಟ್ ಆಯ್ತು, ಪ್ರೀ ಆಯ್ತು ಅಂತ. ನಾನು ಕೇಳ್ತಿದ್ದು ಪೋಸ್ಟ್ ಆಗ್ಲಿ ಪ್ರೀ ಆಗ್ಲಿ ಆಯ್ತು, ಕನ್ಫರ್ಮೇಶನ್ ಕೊಟ್ರೆ it is very clear ಮಾಡಿದ್ದೀರಿ ಅಂತ. ಸೊ ಮಾಡಿದ್ದೀರಿ ಅನ್ನೋದು ನಮಗೆ ಎವಿಡೆಂಟ್ ಆಗಿ ಗೊತ್ತಿದೆ, ನಮ್ಮ ಹತ್ರ ಎವಿಡೆನ್ಸು ಇದೆ. D G, I G, special protection guard, S P G ಕೊಟ್ಟಿದ್ದೀರಿ, ಪ್ರೈಮ್ ಮಿನಿಸ್ಟರ್ಗೆ ಕಂಪ್ಲೇಂಟ್ ಹಾಕಿದ್ದೀರಿ. ಸೊ ಪ್ರತಿಯೊಬ್ಬರಿಗೂ ನಾವು ಹೋಮ್ ಮಿನಿಸ್ಟರ್ಗೆ ಹಾಕಿದೀವಿ, ಸೆಂಟ್ರಲ್ ಹೋಮ್ ಮಿನಿಸ್ಟರ್ಗೆ ಹಾಕಿದೀವಿ, ಪ್ರೋಟೋಕಾಲ್ಗೆ ಹಾಕಿದೀವಿ. ಸೊ ಹಾಗಾಗಿ ವಿತೌಟ್ ಎವಿಡೆನ್ಸ್ ನಾನು ಇಷ್ಟು ಕಂಪ್ಲೇಂಟ್ ಬರೀತಿರ್ಲಿಲ್ಲ.
ಸರ್, ಎವಿಡೆನ್ಸ್ ಅಂತ ಹೇಳ್ತೀರಲ್ಲ, ಯಾವ ಎವಿಡೆನ್ಸ್ ಅದು?
ಇಲ್ಲ.
ಫೋಟೋ
ಫೋಟೋ ಆಯ್ತು. ಆ ಫೋಟೋನ ಎಷ್ಟು ಟೈಮ್ ಸಮಯದಲ್ಲಿ ತಗೊಂಡಿದ್ದಾರೆ ಅಂತ ನಿಮ್ಗೆ ಹೇಳಿದಾರ? ನೀವೇನಾದ್ರು ಸರ್ಕಾರ ಕೇಳಿದ್ದೀರಾ? ಸರ್ಕಾರ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅವತ್ತೊಂದು ಲಿಖಿತ ರೂಪದಲ್ಲಿ?
ಸರ್, ಎಷ್ಟು ಸಮಯ ಅನ್ನೋದು ಬೇಕಾಗೋದಿಲ್ಲ.
ಅಲ್ಲಲ್ಲ, ಓಕೆ, ಸಮಯನೂ ಬೇಡ.
ಹಾ,
ನೀವು ಮಾನವ ಹಕ್ಕುಗಳ ಹೋರಾಟಗಾರರು.
ಕರೆಕ್ಟ್
ಒಂದು ಉಲ್ಲಂಘನೆ ಆದಾಗ ನೀವು ಲಿಖಿತ ರೂಪದಲ್ಲಿ ಒಂದು ದೂರು ಕೊಡಬೇಕಾಗಿದ್ದು ನಿಮ್ಮ ಮೊದಲನೇ ಕರ್ತವ್ಯ.
ಕರೆಕ್ಟ್ ಕೊಟ್ಟಿದ್ದೀನಿ.
ಕೊಟ್ಟಿದ್ದು ಅದಕ್ಕೇನು ಉತ್ತರ?
ನಾನು ಯಾವುದು ಆನ್ಲೈನ್ ಅಲ್ಲಿ ಬಂದು ಮಾತಾಡೋದು, ಕೊಟ್ಟಿದ್ದೀನಿ.
ಅಲ್ಲ ಅಲ್ಲ, ಓಕೆ, ಸಂತೋಷ, ಕೊಟ್ಟಿರೋ ಸಂತೋಷ.
Yes
ಅದಕ್ಕೆ ಒಂದು ಉತ್ತರ ಏನಿದೆ?
ಅಲ್ಲಲ್ಲ, ನೀವು ಆ- ಆಧಾರ ಹೇಳಿದ್ದು
Yes
ಉತ್ತರ ಏನಿದೆ ಅದಕ್ಕೆ?
ಫೋಟೋ, video ಇದೆಯಾ ಇಲ್ಲ ಫೋಟೋ ಇದೆಯಾ?
Yes ಫೋಟೋ ಇದೆ, ಆಧಾರ ಇದೆ, ಆಧಾರ ಈಗ ಕೊಡ್ತೀನಿ.
ಆಧಾರ ಇದೆಯಾ ನಿಮ್ಮ ಹತ್ರ? ಬಸ್ನಲ್ಲಿ ಇರೋದು ಎಲ್ಲ ಇದೆಯಾ?
ಅಲ್ಲ, ಇನ್ನೊಂದು ಸರ್, ಇನ್ನೊಂದು ನಾವು ನಿಮ್
In ten in ten minutes ಈಗ ಯಾರ್ಯಾರು ನಂಬರ್ ಕೊಟ್ಟಿದ್ರೆ ಅವ್ರಿಗೆ ಅದ್ರೊಳಗೆ ಟೆನ್ ಮಿನಿಟ್ಸ್ ಒಳಗೆ ಕಳಿಸ್ಕೊಡ್ತೀನಿ.
ಆಯ್ತು, ಕಳಿಸ್ಕೊಡಿ. ಅಲ್ಲ ಸರ್, ಏನಂದ್ರೆ ಒಬ್ಬ ಆಫೀಸರ್ಸ್ ಒಬ್ಬ ನೌಕರ ಇದ್ದಾಗ ಇದ್ದಾಗ ಬಹುತೇಕ ಸಹಜವಾಗಿ ನಾವು ಗಮನಿಸಿರೋದು ಅವರ ಹುಟ್ಟು ಹಬ್ಬನ ಆಚರಿಸ್ಕೊಳ್ಳೋ ಸಹ ನಮ್ಮ ಇವರು ಯಾರು ಚೀಫ್ ಇದಾರಂತ ಹುಟ್ಟುಹಬ್ಬ ಆಚರಿಸ್ಕೊಳ್ತಾರೆ ಅವರು.
ರೈಟ್.
ಅದನ್ನ ನಾವು ಅದನ್ನ ಆಚರಿಸ್ಕೊಂಡ್ರು ಅನ್ನೋದಿದೆಯಲ್ಲ, ಅದನ್ನ ನೀವು ದೊಡ್ಡ ಮಟ್ಟದಲ್ಲಿ ಇದನ್ನ ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ನಾನು ಕೇಳ್ತಾರೆ. ಯಾಕಂದ್ರೆ sir, ಇಲ್ಲ, ನಾನು ಬಹುತೇಕವಾಗಿ ಎಲ್ಲ ಆಫೀಸರ್ಗಳು ಚೀಫ್ ಇದ್ದಾರೆ ಅಂದ್ರೆ ಅವ್ರು ಸಾಹೇಬ್ರು ಹುಟ್ಟಿದಹಬ್ಬ ಇದೆ, ಸಾಹೇಬ್ ಹುಟ್ಟಿದಹಬ್ಬ ಇದೆ ಅಂತ ಹೇಳಿ ಅದರ ಅಧೀನ ನೌಕರರು ಕೂಡ ಅವ್ರು ಆಚರಣೆ ಮಾಡ್ತಾರೆ.
Okay, as a woman ತಪ್ಪಿಲ್ಲ. ತಮ್ಮ ಹೆಸರು? ತಮ್ಮ
ಅವರು ಬೇಡ ಅಂದ್ರು ಸರ್ ಇಲ್ಲೆಲ್ಲ ಈಗ ಯೂನಿಫಾರ್ಮ್ ತೆಗೆದು ಮಾಡ್ಬೇಕು ಬಿಡ್ಬೇಕು ಅದು ಸೆಕೆಂಡ್.
ಈಗ ಸಮವಸ್ತ್ರದಲ್ಲಿ ಆಚರಣೆ ಮಾಡಿಕೊಂಡಿದ್ದು ನೈತಿಕವಾಗಿ ತಪ್ಪು ಅಂತ ಹೇಳ್ತಾ ಇದ್ದೀರಾ ನೀವು?
ಬಟ್ ಆದ್ರೆ
ಎಸ್, ಇದು ನೈತಿಕವಾಗಲ್ಲ, ಪೊಲೀಸ್ ಮ್ಯಾನ್ಯುಯಲ್ ಪ್ರಕಾರ ಡೆರ್ಲಿಕ್ಷನ್ ಆಫ್ ಡ್ಯೂಟಿ. ಇದನ್ನ ಸಸ್ಪೆಂಡ್ ಮಾಡ್ಬೋದು, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ಬೋದು, ಕ್ರಿಮಿನಲ್ ಅಫೆನ್ಸ್ ಮಾಡ್ಬೋದು, ಎಫ್ ಐ ಆರ್ ಮಾಡ್ಬೋದು. Section one eighty eight, section two sixty nine, section three forty one, section one sixty six ಇದನ್ನ ಮೆನ್ಷನ್ ಮಾಡಿ ಸೀನಿಯರ್ ಅಡ್ವೊಕೇಟ್ ಡ್ರಾಫ್ಟ್ ಮಾಡಿ ಕೊಟ್ಟಿರುವಂತಹ ಲೆಟರ್ ಇದು.
ಸರಿ, ನೀವು ಅದನ್ನು ಕೊಟ್ಟಿದ್ದೀರಾ, ಕಂಪ್ಲೇಂಟ್ ಕೊಟ್ಟಿದ್ದೀರಾ?
Yes sir.
ಇದೆಲ್ಲ ಗ್ರೌಂಡ್ಸ್ ಇಟ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
Yes sir.
ಅವ್ರ ಏನಿದೆ, ಅವರ ಪ್ರತಿಕ್ರಿಯೆ ಏನ್ ಬಂದಿದೆ, ಏನು ಉತ್ತರ ಏನ್ ಬಂದಿದೆ?
ಸರ್, ಇವತ್ತು ಕರ್ನಾಟಕ ಅಲ್ಲ, ದೇಶಾದ್ಯಂತ ಯಾವುದೇ ಕಂಪ್ಲೇಂಟ್ಗೆ ಇಮ್ಮಿಡಿಯೇಟ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ರೆಸ್ಪಾಂಡ್ ಮಾಡಿರೋ ಇತಿಹಾಸನೇ ಇಲ್ಲ. ಸೊ ಹಾಗಾಗಿ ಕಂಪ್ಲೇಂಟ್ ಕಂಪ್ಲೇಂಟ್ ರೂಪಲ್ಲೇ ಅಲ್ಲಿ ಇರುತ್ತೆ.
ಓಕೆ ಓಕೆ
ಅದೆಷ್ಟು ದಿನ ಗೆದ್ದಿಡುತ್ತೋ ಹಿಡೀಲಿ, ಬಟ್ ನಮ್ಮ ಹೋರಾಟದ ಹಾದಿ ತುಂಬಾ ಉಗ್ರವಾಗಿರುತ್ತೆ. ಇದನ್ನ ನಾನು ಇವತ್ತು ಸ್ಟೇಟ್ ಅಲ್ಲಿ ಇದ್ದೀನಿ, ನ್ಯಾಷನಲ್ ಲೆವೆಲ್ಗೂ ತಗೊಂಡು ಹೋಗುವಂತಹ ಎಲ್ಲ ಸಾಧ್ಯತೆ ಇದೆ ಸರ್.
ಸರ್, ನಮ್ಮ ಸಹೋದ್ಯೋಗಿಗಳು ಏನ್ ಕೇಳೋದು, ಜನರಲ್ ಆಗಿ
ಸರ್, ಈಗ
Yes,
prime minister ಬಂದಿದ್ರು, ಕಾರ್ಯಕ್ರಮ ಎಲ್ಲ ಆಯ್ತು.
correct
ನಂಗೆ ಗೊತ್ತ ಮಾಹಿತಿ ಪ್ರಕಾರ prime minister ಬಂದು ಹೋಗಿ ಒಂದು ಅರ್ಧ ಗಂಟೆ ನಂತರ ಆ ಕಮಿಷನರ್ ಅಲ್ಲಿ ಇದ್ದಾಗ ಆ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಗೌರವವಾಗಿ ಅದು ಬರ್ತಡೆ ಅಂತೇಳಿ ಕ್ಯಾಶುಯಲ್ ಆಗಿ ಅವ್ರಿಗೆ ಬುಕ್ಕೆ ಕೊಟ್ಟು ಒಂದು ಕೇಕ್ ಕಟ್ ಮಾಡಿದ್ದಾರೆ ಅಂತೇಳಿ ನಮ್ಗೆ ಮಾಹಿತಿ.
correct ಓಕೆ perfect
ಅದು ಮಾಹಿತಿ ಅಷ್ಟಾಗಿದೆ.
perfect
ಅದು ಇಷ್ಟು ದೊಡ್ಡದಾಗಿ ಮಾಡ್ಬೇಕಾದ್ರೆ
Sir, first line ನಾನು ಪ್ರೆಸ್ ಮೀಟ್ ಸ್ಟಾರ್ಟ್ ಮಾಡಿದಾಗ ಹೇಳಿದ್ದು, ಬರ್ಡೇ ಮಾಡೋದು, ನೀವು ಖುಷಿಯಾಗಿರೋದು ಅಥವಾ ನಾನಿನ್ನೊಬ್ಬ ನಮ್ಮ ಬಾಸನ್ನ ಖುಷಿ ಮಾಡೋದು ತಪ್ಪಿಲ್ಲ.
ಹೌದು
ಆದ್ರೆ ಅದಕ್ಕೆ ಒಂದು ದಾರಿ ಇದೆ. ಸೆಕ್ಷನ್ ಒನ್ ಫಾರ್ಟಿ ಫೋರ್ ಎಲ್ಲ ಅಪ್ಲೈ ಆಗುತ್ತೆ sir? More than four people, ಹೌದಾ ಸರ್? ಸೊ ಈ ಮೋರ್ ದೆನ್ ಫೋರ್ ಪೀಪಲ್ ನೀವೇನ್ ಮಾಡ್ಬೇಕು? ಒಂದು ಔತಣ ಕೂಟವನ್ನ ಆಯೋಜಿಸಬೇಕು. ಸರ್ ಬನ್ನಿ ಸರ್, ಇವತ್ತು ನಿಮ್ ಬರ್ಡೇ ಇದೆ, ನಾನ್ ನಿಮ್ಮ ಅಭಿಮಾನಿ, ನಾನು ನಿಮ್ ಸಬಾರ್ಡಿನೇಟ್, ನಾನು ಕೇಕ್ ಕಟ್ ಮಾಡ್ತೀನಿ ಅಂತ. ಇವತ್ತು ಇವತ್ತು ಯಾರೋ ಒಂದು ರೋಡಲ್ಲಿ ಮಾಡಿದ್ದಾರೆ, ನಾಳೆ ಇದೇ ಒಂದು ಲೀನಿಯನ್ಸ್ ತಗೊಂಡು ವಿಧಾನಸೌಧ ಮುಂದೆ ಟೆಂಟ್ ಹಾಕಲ್ಲ ಅಂತ ಏನ್ ಗ್ಯಾರಂಟಿ?
ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ಅಲ್ಲ ಅಲ್ಲ ರಾಘವೇಂದ್ರ ಅವರೇ,
Yes
Narayana ಅವ್ರು, ಒಂದ್ ನಿಮಿಷ ಸರ್. ನಾವು ಈ ಪ್ರಶ್ನೆ ಅಲ್ಲ, ಒಂದು ಇಲಾಖೆಯ ಮುಖ್ಯಸ್ಥ ಬಂದಾಗ ಸ್ಥಳೀಯವಾಗಿ ಅದೊಂದು ಇದು ಒಂದು ಹ್ಯುಮ್ಯಾನಿಟಿ ಆಗಿರ್ಬೋದು, ಒಂದು ಗೌರವ ಇರ್ಬೋದು.
yes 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 perfect
ನೀವ್ ಹೇಳೋದು ಬರ್ತಡೆ ಮಾಡ್ಬೇಕು, ಪಾರ್ಟಿ ಮಾಡ್ಬೇಕು, ಅದು ಬೇರೆ ವಿಚಾರ.
yes
ಆ ವಿಭಾಗಕ್ಕೆ ಬಂದಿದ್ದಾರೆ, ಆ ವಿಭಾಗದವರು ಗೌರವ ಸೂಚಿಸಿದ್ದಾರೆ ಸರ್ ಹೊರತು ದೊಡ್ಡ ಫಂಕ್ಷನ್ ಮಾಡಿಲ್ಲಲ್ಲ
sir, ಅತ್ಯುತ್ತಮ ಡಿಸಿಪ್ಲಿನ್ ಇಲಾಖೆ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ಅದು ಪೊಲೀಸ್ ಇಲಾಖೆ. ಡಿಸಿಪ್ಲಿನ್ ಅಂದ್ರೆ ನೆಕ್ಸ್ಟ್ ಪೊಲೀಸ್. ಬರೀ ಶೂಸ್ ನ ಸರಿ ಪಾಲಿಶ್ ಮಾಡ್ಕೊಂಡ್ ಬಂದಿಲ್ಲ ಅಂದ್ರೆ ಶೋಕಾಸ್ ನೋಟಿಸ್ ಕೊಡ್ಬೋದು, ಮೆಮೊ ಕೊಡ್ಬೋದು, ಸಸ್ಪೆಂಡ್ ಮಾಡಬಹುದು.
ಸರ್.
ಇಂತಹ ಒಂದು
ಬೇರೆಯವರಿಗೆ ಮಾಡಿದ್ರೆ ನಿಮ್ಮ ಯಾರೊಬ್ಬ ಮಾತಾಡ್ಬೋದು, ಬೇರೆಯವ್ರಿಗೆ ಸ್ವತಃ ತಮ್ಮ ಬಾಸ್ ಬಂದಾಗ ಕರ್ಟಸಿಗೆ ಅವ್ರು ಬುಕ್ಕೆ ಕೊಟ್ಟಿರೋದು ತಪ್ಪಲ್ಲ ಹೇಳಿ.
ಅಲ್ಲ, ನಾನು ಅದ ನಾನು ಆ ಪಾಯಿಂಟ್ ಬರ್ತಾ ಇದ್ದೀನಿ ಸರ್. ಸೊ ಈ ಒಂದು ಚಿಕ್ಕ ವಿಷಯಕ್ಕೆ ಸಸ್ಪೆನ್ಷನ್ ಆಗುತ್ತೆ. ಇಲ್ಲಿ ನಾವು ಹೇಳ್ಕೊಡ್ತಾ ಇರೋದು ನಿದರ್ಶನ. You are setting an example ಅಂತ ಕರೀತಾರೆ. ನಾನು ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದೀನಿ ಸಮಾಜಕ್ಕೆ. ಸರ್, ಮೊನ್ನೆ ಒಂದು ಲಾಂಗ್ ತಗೊಂಡು ಒಬ್ಬ ರೌಡಿ ಕಟ್ ಮಾಡ್ದ ಕೇಕ್ನ, ಆಯ್ತಾ? ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಎಫ್ I R ಮಾಡೋದು ಏನ್ ಗೊತ್ತಾಗಿತ್ತಲ್ಲ, ಏ ಬಿಡ್ರಿ, ಅದೆಲ್ಲ ಪಾಪ ಅವ್ನಿಗೆ ಗೊತ್ತಾಗಲ್ಲ, ಅನ್ಎಜುಕೇಟೆಡ್ ಇರ್ಬೋದು ಅಂತ ಅನ್ಬೋದಾಗಿತ್ತು. ಕ್ಷಮೆಗೆ ಸರ್ವವೂ ಕ್ಷಮೆ, ಆದರೆ ಕಾನೂನು ಕಾನೂನೇ.
ಅವತ್ತು ಪ್ರಧಾನಿಗಳ ಬಂದಾಗ ನಿಷೇಧಾಜ್ಞೆ ತರದು ಒಂದು ಜಾರಿನಲ್ಲಿರುತ್ತೆ.
Correct.
ನಾಲ್ಕಕ್ಕಿಂತ ಹೆಚ್ಚು ಜನ ಸೇರಿದರೆ ಅದು ಅಪರಾಧ, ಅಕ್ರಮ ಕೂಟ ಅನ್ಸ್ಕೊಳ್ಳುತ್ತೆ.
Correct. Correct. Correct.
ನೀವು ಹೇಳ್ತಾ ಇರೋದು ಕರೆಕ್ಟ್, ಅದು ಅಕ್ರಮ ಕೂಟ ಅನ್ಸ್ಕೊಳ್ಳುತ್ತೆ.
Correct.
ಬಟ್ ನೀವು ಒಂದೇ ಸರಿ ರೈಟಿಂಗ್ ಅಲ್ಲಿ ಕನ್ಫರ್ಮೇಶನ್ ತಗೊಳ್ಳಿ, ಎಷ್ಟೊತ್ತು ಮಾಡಿದ್ರು, ಏನ್ ಮಾಡಿದ್ರು, ಅವಾಗ ಇನ್ನೂ ಅದು ಜಾರಿನಲ್ಲಿತ್ತ ಅಲ್ಲ, ನಿಮ್ಗೆ ಹೆಚ್ಚು ಹೆಚ್ಚಿನ ಬಲ ಬರುತ್ತೆ ಅಂತ.
Correct. Correct, correct, correct.
ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ, ನಿಮ್ ನಿಮ್ಮ ಕ್ಲೈಮ್ ತುಂಬಾ ಕರೆಕ್ಟ್ ಆಗಿದೆ.
Agreed, agreed, agreed. Yes sir.
ಒಂದು ವೇಳೆ Administration, police administration ಆಗಲಿ ಅಥವಾ ಸಿವಿಲ್ ಅಡ್ಮಿನಿಸ್ಟ್ರೇಷನ್ ಆಗಲಿ ಮಾಡದೇ ಇದ್ದಾಗ ಬಹುಶಃ ನೀವು ವಕೀಲರು ಅಂತ ಕಾಣಿಸುತ್ತೆ.
Yes sir. Correct, correct.
P L ಹಾಕೋ ಅವಕಾಶ ಅಂತೂ ನಿಮಗಿದೆ, ಖಾಸಗಿ ದೂರು ಕೂಡ ಅವಕಾಶ ಇದೆ, ಕಂಪ್ಲೇಂಟ್ ಕಂಪ್ಲೇಂಟ್ ಕೂಡ ಅವಕಾಶ ಇದೆ, ಅದಕ್ಕೆ ಮಾಡಿ.
ಹೌದು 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 ಹೌದು. ಸರ್, ಆಕ್ಚುಲಿ ವೆರಿ ಆನೆಸ್ಟ್ಲಿ ಹೇಳೋದಾದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇದು ಒಂದು ಒಂದು ದಿನದ ಕೆಲಸ.
ಅಲ್ಲ, ಎಲ್ಲವೂ ಎಲ್ಲವೂ ಮೀರಿದಾಗ ಪ್ರತಿಭಟನೆ,
ಈ ಲೆಟರ್ ಸೆಂಟ್ರಲ್ ಗೌರ್ಮೆಂಟ್ ಅವರು ನೋಡಿದ್ರೆ ಒಂದು ದಿನದ ಕೆಲಸ ಆಕ್ಷನ್ ತಗೊಳಕ್. ಯಾಕಂದ್ರೆ ಎಸ್ ಪಿ ಜಿ ಇರೋದೇ ಅದಕ್ಕೋಸ್ಕರ.
Lapse of security.
Lapse of security, ನೀವು ಡೆರ್ಲಿಕ್ಷನ್ ಮಾಡೋಂಗಿಲ್ಲ, ಅಸಡ್ಡೆ ತೋರಂಗಿಲ್ಲ, ಅಥವಾ ಹೋಗ್ಬಿಟ್ರು ಪರವಾಗಿಲ್ಲ ಬಿಡು ಅನ್ನಂಗಿಲ್ಲ.
ಅದರಲ್ಲೂ ಒಬ್ರು I P S ಮಾಡ್ಕೊಂಡಿರೋರಿಗೆ ಈ ಕನಿಷ್ಠ ಜ್ಞಾನ ಇಲ್ಲ.
ಆ ಇದು ನೀವು ಎಷ್ಟು ಹೇಗೆ ಸರ್ ನೀವು ಹೇಳಿದ್ರಿ, ಪ್ರೀತಿಯಿಂದ ಬಂದಿರ್ತಾರೆ. ಅದಕ್ಕೆ ಏನಂತಾರೆ ಅಂದ್ರೆ ಆಬ್ಲಿಗೇಷನ್. ನಾನು ಸರ್ ಅವ್ರ ಸೌಜನ್ಯಕ್ಕೆ ಸರ್ ಅವ್ರು ತಂದವ್ರು ಕೇಕ್ ತಂದವ್ರು ಹೆಂಗಪ್ಪ ವಾಪಸ್ ತಗೊಂಡು ಹೋಗು ಅಂತ ಅನ್ನಕ್ಕಾಗಲ್ಲ. I agree. ಆದ್ರೆ ಒಬ್ಬ I P S officer ಅದನ್ನ ಹೇಳ್ಬೇಕು, ನಡಿಮ ನಿಮ್ಮ ಆಫೀಸಿಗೆ ಹೋಗೋಣ ಕಟ್ ಮಾಡೋಣ ಅನ್ಬೇಕು. ಇದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ನೀವು ಬರ್ಡೇ ಮಾಡ್ಕೊಂಬೇಡಿ ಅಂತಿಲ್ಲ, ಅದೇ ಯೂನಿಫಾರ್ಮ್ ಅಲ್ಲಿ ಅದೇ ಒಂದು ಕ್ಲೋಸ್ ರೂಮ್ ಅಲ್ಲಿ ಮಾಡಿದ್ರು ಅದು ಅಪರಾಧನೆ. ಬಟ್ ಸರ್ಟನ್ ಟೈಮ್ಗೆ ಪರವಾಗಿಲ್ಲ ಅನ್ಸೋದು. ಬಟ್ ಇವತ್ತು ಇದು ಹೇಗಿದೆ ಅಂತ ಅಂದ್ರೆ ನೀವು ಯಾರು ಹೆಂಗನ ಮಾಡ್ಕೊಳ್ಳಿ ಪೊಲೀಸ್ನವರು ಅನ್ನೋಂಗಾಗುತ್ತೆ. Because ಇಲಾಖೆ ತುಂಬಾ ಭದ್ರತಾ ಒಂದು ವ್ಯವಸ್ಥೆ ಇರೋದ್ರಿಂದ ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕು. ಕಮಿಷನರ್ ಬಂದವರು ಪ್ರತಿ ಪೊಲೀಸ್ ಸ್ಟೇಷನ್ ಅಲ್ಲಿ ನೀವು ಹೆಂಗ ನಂಗೆ ಇರಂಗಿಲ್ಲ, ನಾನು ಬಂದಿದ್ದೀನಿ, ಎಲ್ಲವನ್ನ ಚೆಕ್ ಮಾಡ್ಕೊಡಿಸಿ. ಇದು ಇದೊಂದು ಚಿಕ್ಕ ವಿಚಾರ. ಆದ್ರೆ ಸ್ಟೇಷನ್ಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, C C T V camera, so ಇಂಥದ್ನೆಲ್ಲನೂ ಅವ್ರು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಸ್ಲೋಲಿ ಸಿಸ್ಟಮ್ ಹಾಳಾಗುತ್ತೆ ಅನ್ನೋ ಒಂದೇ ಒಂದು ಉದಾಹರಣೆ. ಇದರಲ್ಲಿ ನೋಡಿ ಸರ್, ವೈಯಕ್ತಿಕವಾಗಿ ಯಾವ ಇಂಟ್ರೆಸ್ಟು ಇಲ್ಲ ನನಗೆ ಮತ್ತೆ ಸೀಮಂತ್ ಕುಮಾರ್ ಸಿಂಗ್ ಅವ್ರಿಗೆ ಪರ್ಸನಲ್ ಅಜೆಂಡಾ ಏನೂ ಇಲ್ಲ.
ಖಂಡಿತ.
ಹಾಗೆ ಮೊನ್ನೆ ಆ ಸದನದಲ್ಲಿ ಒಬ್ಬ ಮನುಷ್ಯ ಹೇಳ್ತಾ ಇದ್ರು, ಯಾರು ಆ ಯತ್ನಾಳ್, ಅದೇ ನನಗೆ ಆರ್ ಟಿ ಆಕ್ಟಿವಿಸ್ಟ್ಗಳೆಲ್ಲ ದೊಡ್ಡ ದೊಡ್ಡ ಮನೆ ಕಟ್ಟವ್ರೆ, ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ. ಇಂಟ್ರೆಸ್ಟ್ ಇದ್ದು ದುಡ್ಡು ಮಾಡುವಂತಹ ಪ್ರಕರಣಗಳಲ್ಲ ಇವು. ಇವು ಸಾರ್ವಜನಿಕ ಪ್ರಕರಣಗಳು, ಸಮುದಾಯಗಳ ಪ್ರಕರಣಗಳು, ಕಮ್ಯುನಿಟಿ ಡೆವಲಪ್ಮೆಂಟ್ ಆಗುವಂತಹ ಪ್ರಕರಣಗಳು. ಇಂಥ ಪ್ರಕರಣಗಳಿಗೆ ನಾವಿವತ್ತು ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ, ಇಂಥ ಪ್ರಕರಣಗಳನ್ನ ಸಾಮಾಜಿಕ ಜವಾಬ್ದಾರಿಯಿಂದ ಜನರಿಗೆ ತಲುಪಿಸುವಂತ ಪ್ರಯತ್ನ ಅಥವಾ ಸಮ ಸರ್ಕಾರಕ್ಕೆ ತಲುಪಿಸುವಂತಹ ಪ್ರಯತ್ನ ಮಾಡಿಲ್ಲ ಅಂತ ಆದ್ರೆ ಮುಂದೊಂದು ದಿನ ನಾವ್ ಹೇಳ್ತಾನೆ ಇರ್ತೀವಿ ಭ್ರಷ್ಟಾಚಾರ ಭ್ರಷ್ಟಾಚಾರ, ನನ್ನ ಮಗನಿಗೂ ಭ್ರಷ್ಟಾಚಾರ, ನನ್ನ ಮಗನ್ ಮೊಮ್ಮಗನಿಗೂ ಭ್ರಷ್ಟಾಚಾರ ಅಂತ. ಬಟ್ ಸಾಲ್ವ್ ಮಾಡೋದು ಯಾರು?
ನೀವೆಲ್ಲ.
ಹೇಳ್ತಾ ಇರೋದು ಸರಿ.
ಎಲ್ಲ ಹೇಳೋದು ಕರೆ ಸರ್.
Yes sir.
ಅವರು ಸಮವಸ್ತ್ರದಲ್ಲಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಂಡಂತ ಸಮಯ ಮತ್ತು ಸಂದರ್ಭ ಎರಡು ತುಂಬಾ ತಪ್ಪು.
Yes sir.
ಒಬ್ಬ ಜವಾಬ್ದಾರಿಯುತವಾದಂತ I P S ಆಫೀಸರ್ಗೆ ಆ ಕನಿಷ್ಠ ಜ್ಞಾನ ಇರಬೇಕು.
Yes sir. Yes sir, ಇದೇ ಇದೇ ಪಾಯಿಂಟ್ ಅನ್ನ ನಾನು ಮಂಡನೆ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. Yes sir.
ಅಲ್ಲಲ್ಲ, ಈಗ ಮೇಲ್ ಆಫೀಸರ್ ಸರ್, ಈಗ ಎಸ್ ಪಿ ಅವರು ಅವ್ರು ಹೇಳಿದ್ರು, ಅದು ನಮ್ಗೆ ಗೊತ್ತಿಲ್ಲ, ಅವ್ರ ಮಾಹಿತಿ ತಿಳಿದು ಹೇಳಿದ್ರು. ನಮ್ಮ ಮತ್ತೊಬ್ಬ ನಮ್ಮ ಹಿರಿಯ ಪತ್ರಕರ್ತರು ಏನ್ ಹೇಳಿದ್ರು, ಅವ್ರದ್ದು ಬರ್ತಡೇ ಅಂತೇಳಿ ಮೇಲ ಮೇಲಾಧಿಕಾರಿಗೆ ಯಾರು ಗೊತ್ತಾದಾಗ ಅವ್ರು ಆ ಟೈಮಲ್ಲಿ ಬೊಕ್ಕೆ ಕೊಟ್ಟು ಏನೋ ಸೌಜನ್ಯಕ್ಕೋಸ್ಕರ ಆ ಟೈಮಲ್ಲಿ ಇದು ಮಾಡಿದ್ದಾರೆ ಅನ್ನುವಂಥದ್ದು ಅವ್ರು ಮಾಹಿತಿ ಹೇಳಿದ್ರು, ನಮ್ಗೆ ಗೊತ್ತಿಲ್ಲ ಅದು.
ಹಾ ಕರೆಕ್ಟ್ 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 ಇಲ್ಲ ಸರ್, ಈ ಪಾಯಿಂಟ್ ನನ್ಗೆ ನನಗೆ ಗೊತ್ತಿತ್ತು, ಎಲ್ಲರೂ ಹೇಳಿದ್ದಾರೆ.
ಎಸ್ ಆ ಥರದ್ದು ಆಗಿರ್ಬೋದು.
ನನಗೆ ಇವಾಗ ನಾನು ಪ್ರೆಸ್ ಮೀಟ್ ಕರೆಯೋದಕ್ಕಿಂತ ಮುಂಚೆಗೆ ಎರಡು ದಿನದಿಂದ ನಾವು ಕಂಪ್ಲೇಂಟ್ಸ್ ಇದೆಲ್ಲ ಹೋದಾಗ ಸುಮಾರು ಜನ ಫೋನ್ ಮಾಡಿ ಕೇಳಿದ್ದಾರೆ, ಏ ಬಿಡಿ ಸರ್, ಅದು ಬರೀ ಮಾಡ್ಕೊಂಡ್ ಬಂದಿರೋದು, ಆ ಟೈಮಲ್ಲಿ ಓದಾದ್ಮೇಲೆ ಮಾಡಿತ್ತು ಅಂತ. ಓದಾದ್ಮೇಲೆ ಮಾಡಿದ್ರು. ಮಗ ನನ್ನ ಮುಂದೆ ಸಿಗರೇಟ್ ಸೇದ್ದ ಅಂತಂದ್ರೆ ನಾನು ಅದನ್ನ ಖಂಡಿಸ್ಬೇಕು, ಅದು ನೈತಿಕತೆ ಅಪ್ಪಂದು.
ನಾವು ಒಂದು ಸೆಟಪ್ ಮಾಡ್ಕೊಡ್ಬೇಕು, ಒಂದು ಸತ್ಸಂಪ್ರದಾಯವನ್ನ ಸೆಟಪ್ ಮಾಡ್ಕೊಡ್ಬೇಕಾಗಿದ್ದು ಒಬ್ಬನ ಅದೇ ಜವಾಬ್ದಾರಿಯುತ ಅಧಿಕಾರಿ ಕರ್ತವ್ಯ, ಅದು ಕನಿಷ್ಠ ಕರ್ತವ್ಯ.
ಎಸ್ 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 ಒಂದು ದೊಡ್ಡ I P S ಅಧಿಕಾರಿಯ ವಿರುದ್ಧ ಪ್ರೆಸ್ ಮೀಟ್ ಮಾಡಬೇಕು ಅಂದ್ರೆ ಅದರದ್ದೇ ಆದ
ಎಸ್, ಆ ಮಟ್ಟಕ್ಕೆ ಕರೆಕ್ಟ್.
ಏ ದೊಡ್ಡ ವಿಚಾರ
ವಿಚಾರಗಳಿರ್ತವೆ. ಸೊ ಹಾಗಾಗಿ ಯಾವುದನ್ನು ನಿರ್ಲಕ್ಷ್ಯ ನಾನ್ ಮಾಡ್ಕೊಂಡ್ ಬಂದಿಲ್ಲ. ವೆರಿ ಸ್ಪೆಸಿಫಿಕ್, ಇಷ್ಟೇ ನಮಗೆ ಬೇಕಾಗಿರೋದು. ಒಂದು ಎನ್ಕ್ವೈರಿ ಕಂಡಕ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. It is not very big deal. ಅಲ್ಲಿರೋ C C T V camera time ಹೇಳ್ಬಿಡುತ್ತೆ.
ಇರುತ್ತೆ. ಇಲಾಖಾ ಮುಖ್ಯಸ್ಥರು ಅವ್ರ ಮನೆ ಜನ ಮಾ- ಈಗ ಕಮಿಷನರ್ ಹೋಗಿದ್ದಾರೆ, ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಒಂದು ಸೌಜನ್ಯಕ್ಕೆ ಕರ್ಟಸಿಗೆ ಒಂದು ವಿಶ್ ಮಾಡಿದ್ದಾರೆ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಅದನ್ನು ಬಿಟ್ಟು ಪಾರ್ಟಿ ಅದು ಇದು, ಅದು ಪ್ರೈಮ್ ಮಿನಿಸ್ಟರ್ ಹೋಗಿ ಅರ್ಧ ಗಂಟೆ ಆದ್ಮೇಲೆ ಇದು ಕಾನೂನು ಚೌಕಟ್ಟಿನಲ್ಲಿ ಎಲ್ಲ ಯಾವ್ದು ಬರಲ್ಲ.
ಹ್ಮ್
ಜನರಲ್ ಆಗಿ ಇಲಾಖಾ ಮುಖ್ಯಸ್ಥರು ಬಂದಿದ್ದಾರೆ, ಆ ಸ್ಥಳೀಯರು ಅವರಿಗೆ ಒಂದು ಗೌರವ ಸೂಚನೆ ಬುಕ್ಕೆ ಕೊಟ್ಟು ಇದು ಮಾಡಿದ್ದಾರೆ.
Yes sir.
ವಿಚಾರ ಅಷ್ಟೇ.
ಕೆಟ್ಟ
ನೀವ್ ಹೇಳ್ತಾ ಇದ್ದೀರಾ
Yes sir.
ಪ್ರೊಸೀಡಿಂಗ್ಸ್ಗಳು ಸಂಪ್ರದಾಯದಲ್ಲಿ
ರಸ್ತೆಯಲ್ಲಿ ಮಾಡಿರೋದು ತಪ್ಪು.
ಸರ್, ರಸ್ತೆಯಲ್ಲಿ ಮಾಡಿರೋದು, ಸಮವಸ್ತ್ರದಲ್ಲಿ ಮಾಡಿರೋದು ಹಾಗೂ ಅಲ್ಲಿರುವಂತಹ ಕೆಳ ಹಂತದ ಅಧಿಕಾರಿಗಳ ಜೊತೆಯಲ್ಲಿ ನೀವು ಮಾಡಿದಾಗ ಅವರು ಇನ್ನು ದೊಡ್ಡ ಮಟ್ಟಕ್ಕೆ ಮಾಡ್ತಾರೆ ನಾಳೆ. ಏ ನಮ್ ಕಮಿಷನ್ದೇ ಮಾಡಿಲ್ವಾ ನಾನು, ನಮ್ ಕಮಿಷನರ್ ಕೇಳಿದ್ರೆ ಅದನ್ನೇ ಅಟ್ಯಾಚ್ ಮಾಡಿ ಮೇಲ್ ಮಾಡ್ತೀನಿ ಸರ್, ಡ್ಯೂ ಟು this ನಿಮ್ಮ ಮೆಮೋಗೆ ರಿಪ್ಲೈ ಕೊಡ್ತೀನಿ ನೋಡಿ ಸರ್ ಅಂತ.
ಹಾ.
ಸೊ ಹಾಗಾಗಿ this is a ತುಂಬಾ ಚಿಕ್ಕ ವಿಷಯ ಅಲ್ಲ, ತುಂಬಾ ಸೀರಿಯಸ್ ಸಬ್ಜೆಕ್ಟ್
A-
ಬ್ಯಾಡ್ ಪ್ರೊಸೀಡಿಂಗ್ಸ್
ಸರ್. ಹೋರಾಟಗಳನ್ನ ನೀವು ಕಳೆದ ಹತ್ತು ವರ್ಷದಲ್ಲಿ ನೋಡಿದ್ರೆ ಯಾವ ಹೋರಾಟವನ್ನ ಫೇಲ್ ಆಗಕ್ ಬಿಟ್ಟಿಲ್ಲ.
ಎ- ಹೌದು.
ಅಟ್ಲೀಸ್ಟ್ ಈಗೂ ಅದರ ಮೇಲೆ ಕೇಸ್ ಹಾಕೊಂಡು ಓಡಾಡ್ತೀವಿ ನಮ್ಮ ಸ್ವಂತ ಖರ್ಚಿಂದ. ಸೊ ಹಾಗಾಗಿ ಆ ಯತ್ನಾಳ್ ಅವ್ರದ್ದು ಉಲ್ಲೇಖ ಮಾಡಿದೆ, ಅವರು ಬೇಡ ಯಾವ್ದು ಟಾಪಿಕ್ ಡೈವರ್ಟ್ ಆಗುತ್ತೆ. ಸೊ ಹಾಗಾಗಿ ಆ, ಈ ಒಂದು ವಿಚಾರವನ್ನು ನಾವು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗ್ತೀವಿ.
ಲಾಜಿಕಲ್ ಎಂಡ್ ತಗೊಂಡು.
ಅಲ್ಲ, ನಿಮ್ಮ ಹೋರಾಟ ಬಹಳಷ್ಟು ನಾವು ನೋಡಿದ್ದೇವೆ.
Yes sir.
ಅಂಕಿಅಂಶಗಳು ಇರುತ್ತೆ, ನೀತಿ ನಿಯಮ ಇರುತ್ತೆ, ಒಂದು ಯಾವುದೇ ಕ್ವಶನ್ ಮಾಡುವಾಗಿಲ್ಲ, ಸಮಾಜದ ಹಿತದೃಷ್ಟಿಯಿಂದ ಮಾಡ್ತಾ ಇದ್ದೀರಾ.
Yes sir. Yes sir. Yes sir. ಸರಿ, ಗುಂಪು ಕಟ್ಕೊಂಡು ಬರ್ಬೋದು ನಾವು
ಅದು ಗೊತ್ತಿಲ್ಲ ಗೊತ್ತಿತ್ತು.
ಅಲ್ವಾ?